ಅವರಿಗೆ ಯಾವುದೇ ರೀತಿ ಪ್ರತಿ ವಾ ಪ್ರತಿ ವರ್ಷ ಅದು ಗಲಾಟೆ ನಡೀತಾನೆ ಇರುತ್ತೆ, ಈ ತರ ಹೋರಾಟಗಳು ಆಗ್ತಾನೆ ಇರುತ್ತೆ, ಏನು ಸೊಲ್ಯೂಷನ್ ಆಗಿಲ್ಲ.
ಅಮ್ಮ ಆಗಲಿ, ಧರ್ಮವೇ ಜಯ ಅಂತ ಅಣ್ಣವ್ರು ಹೇಳಿರೋದು. ಮೂರು, ಒಬ್ಬರಿಗೆ ಮೋಸ ಮಾಡಬೇಡಿ, ಸುಲಿಗೆ ಮಾಡಬೇಡಿ, ದ್ರೋಹ ಮಾಡಬೇಡಿ, ಕಷ್ಟಪಟ್ಟು ದುಡಿಯೋಣ, ಧರ್ಮವೇ ಜಯ ಅನ್ನೋದಿದ್ರೆ ಖಂಡಿತ ಆಗುತ್ತೆ. ಆ ಶ್ರೀರಾಮಚಂದ್ರ ಪರಬ್ರಹ್ಮ ಶ್ರೀರಾಮಚಂದ್ರ ಮೂರ್ತಿಗೆ ಈ ದಿನ ಹದಿನಾಲ್ಕು ವರ್ಷಕ್ಕೆ ಒಂದು ವರ್ಷದೆಲ್ಲ ಮುಗೀತು. ಆ ಥರ ನಮ್ಮ sahasa simha ವಿಷ್ಣುವರ್ಧನ್ ಅಣ್ಣವ್ರಿಗೆ ಇವು ಖಂಡಿತ ಆಗುತ್ತೆ, ಹಾಗೇ ಆಗುತ್ತೆ, ಬಿಡೋದಿಲ್ಲ. ಅಭಿಮಾನಿಗಳು ಎಲ್ಲರೂ ಕರ್ನಾಟಕದ ಆಸ್ತಿ. ಆ ಥರ ಐದು ಬೆಳೆಯಲ್ಲಿ ಇರೋದು ಐದು ಕೋಟಿ ಶಕ್ತಿ ಅಂದರೆ ಈಗ ಏಳು ಕೋಟಿ ಆಗಿದೆ. ಹಾಗೇ ಆಗುತ್ತೆ, ಆಗಲೇಬೇಕು. ಅಣ್ಣವ್ರ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಹಾಗೇ ಆಗುತ್ತೆ. ನಮ್ಮ ಅಣ್ಣ ಸಿನಿಮಾದಲ್ಲಿ ಹೇಳಿರೋದಷ್ಟೇ, ವೀರಪ್ಪ ನಾಯಕದಲ್ಲಿ ಅಖಿಲ ಕರ್ನಾಟಕ ಅವರ ಅಭಿನಯ ಇದರಲ್ಲಿ ವೀರಪ್ಪ ನಾಯಕದಲ್ಲಿ ದೇಶದ್ರೋಹಿ ಸಮಾಜ ಕಂಟಕ ಸಿಂಹದ ಹೊಟ್ಟೆಯಲ್ಲಿ ಸೂಲಂಗಿ ಹುಟ್ಟುಬಿಟ್ಟಿಯಲ್ಲೋ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ತನ್ನ ತಾನೇ ಬಲಿ ತಗೊಂಡ ವೀರ ಕಣೋ, ದೇಶ ಸೇವೆನೇ ಈಶ ಸೇವೆ ಅಂತ ನಮ್ಗೆ ಬದುಕ್ತಿರೋ ಪ್ರಾಮಾಣಿಕ ಕಣೋ ವೀರಪ್ಪ ನಾಯಕ. ಅಖಿಲ ಕರ್ನಾಟಕ ಅಭಿನಯ ಭಾರ್ಗವ, ಮೈಸೂರು ರತ್ನ, ನಟ ಸಾಮ್ರಾಟ್, ಧಾರವಾಡ ದಾದ, ಗುಲ್ಬರ್ಗ ಗುಲಾಬಿ, ಚಿತ್ರದುರ್ಗ ಚಿರತೆ, ನಾನೇ ಸಿಂಹ, sahasa simha, ಸಿಂಹದ ಗುರಿ, ಸಿಂಹದ ಗರ್ಜನೆ, ಸಿಂಹ ಆದರೆ ಸಿಂಹ, ಸಿಂಹ ದೃಷ್ಟಿ, ಧರ್ಮಸ್ಥಳ ಧರ್ಮ, ಜಯನಗರ ಜಯಸಿಂಹ, ವಿಜಯನಗರದ ವೀರಾದಿ ವೀರ, ಸದಾಶಿವನಗರ ಸಾಮ್ರಾಟ್, sahasa simha ವಿಷ್ಣು ಮಹಾರಾಜ್ ಕೆ, ನಮ್ಮಣ್ಣ ನಿಮ್ಮಣ್ಣ ದೇವಣ್ಣಂಗೆ ಜೈ.
ನಾಡಿನ ಸೂಪರ್ ಸ್ಟಾರ್ ವಿಷ್ಣು ಮಹಾರಾಜ್ಗೆ, ವಿಷ್ಣು ಸೇನೆ ವಿಷ್ಣುವರ್ಧನ್ಗೆ.